ಬೈದಾರ, ಬೈಸ್ಕೊಂಡೆ ನಾನು. ನಾನು ಹಣೆ ಬಹುತೇಕ ಯಾರಿಗೂ ಬರಬಾರ್ದಿಲ್ಲ. ಇಷ್ಟೆಲ್ಲ ಮಾಡಿ ನನ್ನ ಶರೀರದ ಅಂಗಗಳನ್ನು ಕಳ್ಕೊಂಡು ಮತ್ತಿಂತ ಇವ್ರ ಕೈಲಿ ಧಿಕ್ಕಾರ, ಇವ್ರ ಕೈಲಿ ಅನಸ್ಕೊಳ್ಳೋದು ಯಾವ ಪುರುಷಾರ್ಥಕ್ಕೆ, ಯಾವ ಧರ್ಮಕ್ಕೆ ನಾ ಇಲ್ಲಿರ್ಬೇಕು? ಅದಕ್ಕೆ ಒಂದು ಚಿಂತನೆಯನ್ನು ಮಾಡಿದ್ವಿ. ಅನೇಕ ಜನ ಹಿರಿಯರು ಇಲ್ಲ, ನಾಳೆ ನಾವೇ ಕಾರ್ಖಾನೆಗೆ ಬರ್ತೀವಿ, ನಮ್ಮ ಉದ್ದೇಶಗಳನ್ನ ಹೇಳ್ತೀವಿ ಅಂತಂದ್ರು. ಬಹುತೇಕ ಇವತ್ತು ಬೆಳಗ್ಗೆಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಮದುವೆ ಮುಂಜು ಎಲ್ಲ ಇದ್ರೂ ಸಹಿತ ಇಷ್ಟು ಪ್ರಮಾಣದಾಗ ನೀವು ಬಂದಿರಿ. ಈ ಕಾರ್ಖಾನೆಗೆ ಆಶ್ರಯದಾತರಾಗಿ, ಹಿತೈಷಿಗಳಾಗಿ, ಶೇರ್ ಹೋಲ್ಡರ್ಸ್ ಆಗಿ, ರೈತ ಮುಖಂಡರುಗಳಾಗಿ ತಾವೆಲ್ಲ ಇಲ್ಲಿ ಏನು ಬಂದಿದ್ರಿ. ನಾನು ಕಾರ್ಖಾನೆಯ ಆಡಳಿತ ಮಂಡಳಿ ಪರವಾಗಿ ನೀವೇನು ಈ ಕಾರ್ಖಾನೆ ಮೇಲೆ ಅಭಿಮಾನ ಗೌರವ ಇಟ್ಟಿದ್ರಿ, ನಿಮಗೆ ನನ್ನ ಎರಡೂ ಕೈ ಮುಗಿದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಾವ್ಯಾರು ಶಾಶ್ವತ ಇಲ್ಲ ಈ ಭೂಮಿ ಒಳಗೆ. ನಾವು ಒಂದ್ ದಿವ್ಸ ಹೋಗ್ಬಿಡ್ತೀವಿ. ಕಾಡಾದೇವ್ರು ಹೋಗ್ಯಾರ ಸಿದ್ದೇಶ್ವರ ಕಟ್ಟಿ, BT Patil ಹೋಗ್ಯಾರ ನಂದಿ ಕಟ್ಟಿ, ನಾನು ಒಂದಿನ ಹೋಗ್ತೀನಿ. ಅದು ಹೋದ ದಿನ ಜನ ನೆನಪಿಸ್ಕೋಬೇಕು, ನಮಗ್ ಗೌರವಿಸ್ಬೇಕು. ಆ ವಿಚಾರಧಾರೆಗಳು ಇರ್ಲಿಲ್ಲ ಅಂದ್ರೆ ಯಾಕೆ ರಾಜಕಾರಣ ಮಾಡೋದು, ಯಾಕೆ ವ್ಯವಸ್ಥೆ ಒಳಗಿರೋದು?